ಹಾಯ್ ಜಿಯಾನ.
ಹಾಯ್.
ಹಾಯ್.
मुझे
ನೋಡಿ, ಸೊಳ್ಳೆ ಕಚ್ಚಿತಂತೆ ಓಡ್ತಾ ಇದ್ದಾರೆ. ಮನ್ವಿತಳಿಗೆ ಮತ್ತು ಸೊಳ್ಳೆಗೆ ಒಳ್ಳೆ. ನೋಡಿ, ಹಲಸಿನಕಾಯಿ ಕೊಯ್ಯುದು. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಸ್ಯಾಟರ್ಡೇ ಈವ್ನಿಂಗ್. ನಾವು ಇವಾಗ ಪೂಜೆಗೆ ಹೋಗ್ತಾ ಇದ್ದೇವೆ. ಮನೆಯಲ್ಲಿ ಏನೋ ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ಹಾಗಾಗಿ ಗಾಡಿಯಲ್ಲಿ ಹೋಗ್ತಿರುವಾಗ ವೀಡಿಯೋ ಮಾಡ್ತಾ ಇದ್ದೇನೆ. ಹಾಗೆ ನಾವಿವಾಗ ಚರ್ಚಿಗೆ ರೀಚ್ ಆದೆವು. ಏಳು ಗಂಟೆಗೆ ಪೂಜೆ ಇತ್ತು. ಹಾಗೆ ಪೂಜೆ ಮುಗಿಸಿ ವಾಪಸ್ ಬರುವಾಗ ನೋಡಿ, ನಮ್ಮ ಚರ್ಚ್ ಈ ಥರ ಲೈಟಿಂಗ್ಸಲ್ಲಿ ಕಂಗೊಳಿಸ್ತಾ ಇತ್ತು. ತುಂಬಾ ಸೂಪರಾಗಿ ಕಾಣ್ತಾ ಇತ್ತು. ಹಾಗೆ ಜಾಸ್ತಿ ವೀಡಿಯೋ ಏನು ಮಾಡಲಿಲ್ಲ. ಹಾಗೆ ಇಷ್ಟು ನೋಡಿ, ತುಂಬಾ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆ ನಾನು ಇಡ್ಲಿ ಮಾಡ್ತಾ ಇದ್ದೇನೆ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮಾತ್ರ ನಾನು ಸ್ವಲ್ಪ ಇಡ್ಲಿ ಮಾಡಿದ್ದೆ. ಹಾಗೆ ಇವಾಗ ಬೆಳಿಗ್ಗೆ ಬೇಗನೆ ಎದ್ದು ಇಡ್ಲಿಗೆ ನಾನು ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಹಾಗೆ ಇಡ್ಲಿ ಎಲ್ಲ ಮಾಡಿ ಆದಮೇಲೆ ನಾವು ಟೀ ಕುಡ್ದೆವು. ಬ್ರೇಕ್ಫಾಸ್ಟ್ ಆದಮೇಲೆ ಇಲ್ಲಿ ನಾನು ದೇವರಿಗೆ ಹೂವನ್ನು ಇಡ್ತಾ ಇದ್ದೇನೆ. ಹೂವನ್ನು ತಂದಿದ್ದರು, ಹಾಗಾಗಿ ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೆ ದೇವರಿಗೆ ಹೂವನ್ನು ಇಡ್ತಾ ಇದ್ದೇನೆ. ಸ್ವಲ್ಪ ಜಾಸ್ತಿನೇ ಹೂವಿತ್ತು, ಹಾಗಾಗಿ ಮನೆಯೊಳಗಿರುವ ದೇವರ ಮಂಟಪಕ್ಕೆ ಸ್ವಲ್ಪ ಹೂವನ್ನು ಹಾಕಿ ಆದಮೇಲೆ ಉಳಿದ ಸ್ವಲ್ಪ ಹೂವನ್ನು ನಾನು ನಮ್ಮ ಮನೆಯ ಹೊರಗಿರುವ ಸಂತ ಪಾತ್ರಿಸವರ ಪ್ರತಿಮೆಗೆ ಕೂಡ ಹಾಕಿದೆ. ಇವತ್ತು ಸಂಡೇ, ನಮ್ಮದು Easter ಹಬ್ಬ.
ಎಲ್ಲರಿಗೂ Easter ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ Easter ಹಬ್ಬದ ಶುಭಾಶಯಗಳು. ಹಾಗೆ ಇವಾಗ ಬೆಳಗ್ಗೆದು ಬ್ರೇಕ್ಫಾಸ್ಟ್ ಆಗಿ ಇವಾಗ ಮಧ್ಯಾಹ್ನಕ್ಕೆ ಸ್ವಲ್ಪ ಅಡಿಗೆ ಮಾಡ್ತಾ ಇದ್ದೇನೆ. ಹಾಗೆ ಸಿಂಪಲಾಗಿ ಅಡಿಗೆ ಮಾಡೋದು, ಏನು ಜಾಸ್ತಿ ಐಟಮ್ಸ್ ಏನು ಮಾಡೋದಿಲ್ಲ. ಹಾಗೆ ಜೀವಿತ ಕೂಡ ಇಲ್ಲ, ಹಾಗೆ ನಾವೇ ಇರೋದಲ್ವ. ಸಿಂಪಲಾಗಿ ಒಂದು ಚಿಕನ್ ಸಾರು, ನಿನ್ನೆ ಪೋರ್ಕ್ ಮಾಡಿದೆ, ಅದೇ ರೀತಿ semige ಮಾಡ್ತೇನೆ ಇವತ್ತು. ಮತ್ತು ಒಂದು ಪಲ್ಯ ಮಾಡ್ತೇನೆ.
ಹಾಗೆ ಇವಾಗ ಚಿಕನ್ ಸಾರು ಮಾಡಲಿಕ್ಕೆ ಎಲ್ಲವನ್ನು ಇವಾಗ ಫ್ರೈ ಮಾಡ್ತಾ ಇದ್ದೇನೆ. ಫ್ರೈ ಮಾಡಿ ಇವಾಗ ಬೇಗನೆ ಕಡಿಲಿಕ್ಕೆ ಹಾಕ್ತೇನೆ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಾತ್ರ ನಾನು ಸ್ವಲ್ಪ ಇಡ್ಲಿ ಮಾಡಿದ್ದೆ. ಹಾಗಾಗಿ ಇವಾಗ ಮಧ್ಯಾಹ್ನಕ್ಕೆ ಚಿಕನ್ ಸಾರಿಗೆ ನಾನಿಲ್ಲಿ semige ಯನ್ನು ಮಾಡ್ತಾ ಇದ್ದೇನೆ. semige ಯನ್ನು ಸಿಂಪಲಾಗಿ ಮಾಡಲಿಕ್ಕೆ ಇಲ್ಲಿ ನಾನು semige ಹುಡಿಗೆ ಹುಡಿಯನ್ನು ತಂದೆ. ಕಡಿದು ಮಾಡುವುದರ ಬದಲು ಇದು ತುಂಬಾ ಈಸಿಯಾಗಿ ಮಾಡಲಿಕ್ಕಾಗ್ತದೆ. ಹಾಗಾಗಿ ಒಂದು ಪಾತ್ರೆಗೆ ನಾನು ಬಿಸಿನೀರು ಹಾಕ್ತೇನೆ. ಸ್ವಲ್ಪ ಬಿಸಿನೀರು ಸಾಕಾಗ್ತದೆ, ಜಾಸ್ತಿ ಬಿಸಿ ಬೇಕು ಅಂತಿಲ್ಲ. ಅದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಮತ್ತು ಈ semige ಹುಡಿಯನ್ನು ಹಾಕಿ ದಪ್ಪವಾಗಿ ನಾನಿಲ್ಲಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ.
ಹ್ಮ್ ಇಡಿಯಪ್ಪಂ.
ತುಂಬಾ ಒಳ್ಳೆಯದಾಗ್ತದೆ. ಅದೇ ರೀತಿ ಬೇಗನೆ ಕೂಡ ಮಾಡಿ ಆಗ್ತದೆ. ಅಂದರೆ ಅಕ್ಕಿಯನ್ನು ನೆನೆ ಹಾಕುವುದು, ಅದನ್ನು ಕಡಿಯುವುದು ಅದೆಲ್ಲ ಕಷ್ಟನೇ ಇಲ್ಲ. ನೋಡಿ, ಇವಾಗ ನೀರು ಇಷ್ಟು ಬಿಸಿಯಾಗಿದೆ. ಅದಕ್ಕೆ ನಾನು ಈ ಹಿಟ್ಟನ್ನು ಹಾಕ್ತೇನೆ. ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆ ಕಟ್ಟಿ ಬೇಯಿಸಲಿಕ್ಕಿಟ್ಟರೆ ಸೇವಿಗೆ ಮಾಡಲಿಕ್ಕೆ ಈಸಿ ಆಗ್ತದೆ. ನೋಡಿ, ಇವಾಗ ಬಿಸಿ ಇದೆ, ಅದನ್ನು ಕೈಯಲ್ಲಿ ಮುಟ್ಲಿಕ್ಕಾಗೋದಿಲ್ಲ. ಹಾಗಾಗಿ ಸೌಟಿನಿಂದ ನಾನೀಗ ಇದನ್ನು ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಹೀಗೆ ಮಿಕ್ಸ್ ಮಾಡಿಕೊಳ್ತಾ ಇರುವಾಗ ನೀರು ಸ್ವಲ್ಪ ಕಡಿಮೆ ಅಂತ ಅನಿಸಿದರೆ ಮತ್ತೆ ಸ್ವಲ್ಪ ನೀರನ್ನು ಹಾಕಿ ನಾವು ಹಿಟ್ಟನ್ನು ರೆಡಿ ಮಾಡಿಕೊಳ್ಬಹುದು. ನೋಡಿ, ಇವಾಗ ನಾನು ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಇಲ್ಲಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ, ಯಾಕೆಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡುವ ತನಕ ನಾನು ಸರಿಯಾಗಿದ್ದೆ. ನನಗೆ ಸಡನ್ನಾಗಿ ಶೀತ ಮತ್ತು ತಲೆನೋವು ಸ್ಟಾರ್ಟ್ ಆಯಿತು. ಬ್ರೇಕ್ಫಾಸ್ಟ್ ಮಾಡಿ ಆದ ಕೂಡಲೇ ನನಗೆ ವಿಪರೀತ ಸೀನು, ಶೀತ ಹಾಗೂ ತಲೆನೋವು. ಮತ್ತು ನನಗೆ ಏನು ಮಾಡಲಿಕ್ಕೂ ಇಂಟ್ರೆಸ್ಟೂ ಇರಲಿಲ್ಲ, ಸಾಧ್ಯನೂ ಆಗ್ತಿರಲಿಲ್ಲ. ಹಾಗಾಗಿ ಮತ್ತೆ ಅಡುಗೆ ಮಾಡಬೇಕಲ್ವ ಅಂಥೇಳಿ ಒಂದು ಸಿಟ್ರಿಜಿನ್ ಟ್ಯಾಬ್ಲೆಟನ್ನು ತಗೊಂಡು ಸ್ವಲ್ಪ ರೆಸ್ಟ್ ಮಾಡಿ ಆದಮೇಲೆ ಇಲ್ಲಿ ಹತ್ತು ಗಂಟೆಯ ನಂತರ ನಾನಿಲ್ಲಿ semige ಮಾಡಲಿಕ್ಕೆ ಬಂದೆ. ಹಾಗೆ ನನ್ನ ವಾಯ್ಸ್ ಕೂಡ ಆವಾಗ ಸರಿಯಾಗಿರಲಿಲ್ಲ, ಹಾಗಾಗಿ ಇಲ್ಲಿ ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಹಾಗೆ ಇವಾಗ ಎಲ್ಲವನ್ನು ಉಂಡೆ ಕಟ್ಟಿ ಆಯಿತು. ನಾನು ಮತ್ತು ಮನ್ವಿತಾ ಬೇಗ ಬೇಗನೆ ಉಂಡೆ ಕಟ್ಟಿ ಅದನ್ನು ಬೇಯಿಸಲಿಕ್ಕೆ ಇಟ್ಟೆವು. ಯಾಕೆಂದರೆ ಆಲ್ರೆಡಿ ರೇಟ್ ಲೇಟಾಗಿತ್ತು, ತುಂಬಾ ಸುಸ್ತು ಕೂಡ ಆಗ್ತಿತ್ತು. ಆದರೂ ಸ್ವಲ್ಪ ಅಡುಗೆ ಮಾಡಿದೆ. ಹಾಗೆ ನನಗೆ ಮನ್ವಿತಾ ಇಲ್ಲಿ ಹೆಲ್ಪ್ ಮಾಡ್ತಾಯಿದ್ಲು. ಹಾಗೆ ಬೇಗ ಬೇಗನೆ ಅಡುಗೆಯನ್ನೊಂದು ಮಾಡಿ ಮುಗಿಸಿದೆ. ಸಿಂಪಲಾಗಿ ಮಾಡಿದ್ದ ಕಾರಣ ಏನು ನನಗೆ ಮತ್ತು ಕಷ್ಟ ಅಂತ ಅನಿಸಲಿಲ್ಲ. ಆದರೆ ವಾಯ್ಸ್ ಮಾತ್ರ ನನಗೆ ಸರಿಯಾಗಿ ಬರ್ತಿರಲಿಲ್ಲ. ಹಾಗಾಗಿ ನಾನಿಲ್ಲಿ ವಾಯ್ಸ್ ಓವರ್ ಮಾಡ್ತಾಯಿದ್ದೇನೆ.
ಇಲ್ಲಿ semige ಉಂಡೆ ಕಟ್ಟಿಟ್ಟದ್ದು ಇವಾಗ ಚೆನ್ನಾಗಿ ಬೆಂದಿದೆ. ಹಾಗೆ ಇವಾಗ ಮನ್ವಿತಾ ಒಂದೊಂದೇ ಉಂಡೆಯನ್ನು ತೆಗೆದು semige ಮಾಡಲಿಕ್ಕೆ semige ಮನೆಗೆ ಹಾಕ್ತಾ ಇದ್ದಾಳೆ. ಜಾನ್ ಅವರು ಇಲ್ಲಿ ಇದನ್ನು ಒತ್ತುತ್ತಾ ಇದ್ದಾರೆ. ಹಾಗಾಗಿ ಅವರಿಬ್ಬರು ಸೇರಿ ಬೇಗನೆ ಸೇವಿಗೆಯನ್ನು ಮಾಡಿದರು. ಸ್ವಲ್ಪ ಉಂಡೆಯನ್ನು ಮನ್ವಿತಾ ತೆಗೆದು ಹಾಕಿದ್ಲು, ಆಮೇಲೆ ನಾನೇ ಹಾಕ್ತಾ ಇದ್ದೆ, ಅವಳು ಸೆಮಿಗೆಯನ್ನು ಹಿಡಿತಾ ಇದ್ಲು.
ನೋಡಿ, ಚಿಕನ್ ಕರಿ ಮಾಡಿ ಆಯಿತು. Chicken chicken.
ಸೇವಿಗೆ ಕೂಡ ಮಾಡಿ ಆಯಿತು. ನಾನು ಎಷ್ಟರ ತನಕ ಮಾತಾಡಲಿಲ್ಲ, ಮಾತಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಯಾಕೆ ಗೊತ್ತಾ, ಇವಳಿಗೆ ಜೋರು ಅಲರ್ಜಿ, ಶೀತ, ತಲೆನೋವು ಎಲ್ಲ ಸ್ಟಾರ್ಟ್ ಆಯಿತು. ಹಾಗೆ ಸ್ವಲ್ಪ ಲೇಟಾಗಿ ಅಡುಗೆ ಸ್ಟಾರ್ಟ್ ಮಾಡಿದೆ. ಮತ್ತು ಒಂದು ಸಿಟ್ರಿಸಿನ್ ಟ್ಯಾಬ್ಲೆಟ್ ತೊಗೊಂಡೆ. ಒಂದು ಗಂಟೆ ಬಿಟ್ಟ ಮೇಲೆ ಇವಾಗ ಸ್ವಲ್ಪ ಸ್ವಲ್ಪ ಸರಿ ಆಗ್ತಾ ಇದೆ. ಹಾಗೆ ಇವಾಗ ಸ್ವಲ್ಪ ಎಲ್ಲ ಅಡುಗೆಯನ್ನು ಕಂಪ್ಲೀಟ್ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ಚಿಕನ್ ಸಾರು ಕೂಡ ಇವಾಗ ಆಯಿತು ನೋಡಿ. ಹಾಗೆ ಇಲ್ಲಿ ತೊಂಡೆಕಾಯಿ ಪಲ್ಯ ಕೂಡ ಆಗ್ತಾ ಇದೆ. ಇವಾಗ ಒಂದು ವಿಜಿಲ್ ಆಯಿತು, ಇನ್ನೊಂದು ವಿಜಿಲ್ ಆದರೆ ಇದು ಕೂಡ ಆಫ್ ಮಾಡೋದು. ಹಾಗೆ ಸೇವಿಗೆ ಮಾಡಿ ಆಯಿತು. ಇನ್ನು ಅನ್ನ ಒಂದಾದರೆ ಆಯಿತು. ಇವತ್ತು ಸಿಂಪಲಾಗಿ ನಾವು ಹಬ್ಬ ಹಬ್ಬದ ಅಡುಗೆ ಮಾಡೋದು. ಜೀವಿತ ಕೂಡ ಇಲ್ಲ. ಹಾಗೆಯೇ ನನಗೆ ಕೂಡ ಸ್ವಲ್ಪ ಶೀತ ಆಗಿ ತುಂಬ ಕಷ್ಟ ಆಯಿತು. ಹಾಗೆ ನಾನು ಮೊದಲು ಇದಕ್ಕಿಂತ ಮೊದಲು ಮಾಡಿದ ವಿಡಿಯೋದಲ್ಲಿ ವಾಯ್ಸ್ ಕೊಡಲಿಲ್ಲ, ಇನ್ನು ಅದಕ್ಕೆ ನಾನು ವಾಯ್ಸ್ ಓವರ್ ಮಾಡಬೇಕಷ್ಟೇ. ಹಾಗೆ ಇವಾಗ ಸಿಂಪಲಾಗಿ ಒಂದು ಅಡುಗೆ ಆಯಿತು.
Urgent urgent.
ಹಬ್ಬದ ಅಡುಗೆ ಎಲ್ಲ ರೆಡಿ ಆಯಿತು. ಇನ್ನು ಊಟ ಮಾಡೋದು. ಇವತ್ತಿನ ವೀಡಿಯೋ ಅಷ್ಟೇನು ಸರಿಯಾಗಿ ಮಾಡಲಿಕ್ಕಾಗಲಿಲ್ಲ, ಯಾಕೆಂದರೆ ನನಗೆ ಬೆಳಗ್ಗೆಯಿಂದಲೇ ತುಂಬ ಜೋರು ಶೀತ ಹಾಗೂ ತಲೆನೋವು. ಹಾಗಾಗಿ ನಾನು ವಾಯ್ಸ್ ಕೂಡ ಕೊಟ್ಟಿರಲಿಲ್ಲ. ಏನೂ ಸಮಾಧಾನ ಇಲ್ಲ ನನಗೆ ಈ ವಿಡಿಯೋದಲ್ಲಿ. ಆದರೂ ಕೂಡ ಸ್ವಲ್ಪ ಸ್ವಲ್ಪ ನಾನು ವಿಡಿಯೋ ಮಾಡಿದೆ, ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಹಾಗೆ ನಮ್ಮದು ಹಬ್ಬದ ಊಟ ಎಲ್ಲ ಮಾಡಿ ಆದಮೇಲೆ, ಹಾಗೆಯೇ ಸಂಜೆಯದ್ದು ಹಾಲೆಲ್ಲ ಕರೆದಾದ್ಮೇಲೆ ಜಾನ್ ಮತ್ತು ನಾನಿಲ್ಲಿ ಮನ್ವಿತಾ ಅಮ್ಮನ ಮನೆಗೆ ಹೋಗ್ತಾ ಇದ್ದೇವೆ. ಅಮ್ಮನನ್ನು ನೋಡ್ಕೊಂಡು ಬರೋಣ ಅಂತೇಳಿ, ಹಬ್ಬ ಅಲ್ವಾ, ಅವರಿಗೂ ಸ್ವಲ್ಪ ಖುಷಿ ಆಗ್ತದೆ ಅಲ್ವಾ, ಹಾಗೆ ಹೋಗಿ ಮಾತಾಡಿಸಿ ಬರೋಣ ಅಂತೇಳಿ ನಾವಿಲ್ಲಿ ಹೋಗ್ತಾ ಇದ್ದೇವೆ. ಹಾಗೆ ನೋಡಿ, ಇಲ್ಲಿ ಇವಾಗ ರಸ್ತೆ ಕಾಮಗಾರಿಕೆ ತುಂಬ ಜೋರಾಗಿ ನಡೀತಾ ಇದೆ. ಇದು ಬೀಚ್ ರೋಡಿಂದ ವಿಟ್ಲ ಹೋಗುವ ರೋಡು. ಹಾಗೆ ಇಲ್ಲಿ ಕಲ್ಲಡ್ಕದಲ್ಲೆಲ್ಲ ತುಂಬ ಜೋರು ಕೆಲಸ ನಡೀತಾ ಇದೆ.
ಸ್ವಲ್ಪ ಸ್ಲೋವಾಗಿ ಹೋಗಬೇಕಾಗ್ತದೆ ಈ ರೋಡಲ್ಲೆಲ್ಲ. ಮಳೆಗಾಲದಲ್ಲಿ ಈ ರೋಡಿನ ಅವಸ್ಥೆ ಹೇಗಾಗ್ಬೋದು ಅಂತೇಳಿ ಊಹಿಸಲಿಕ್ಕೂ ಆಗೋದಿಲ್ಲ. ಆ ಥರದ ಕೆಲಸ ಎಲ್ಲ ನಡೆದು ಅರ್ಧಂಬರ್ಧ ರೋಡಿದೆ. ಹಾಗೆ ಹೇಗೂ ನಾವು ಆರು ಗಂಟೆಗೆ ಅಮ್ಮನ ಮನೆಗೆ ರೀಚ್ ಆದೆವು.
ಜೂಲಿ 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 ನೋಡಿ ಜೀವನ. ಜೂಲಿ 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 ನೋಡಿ, ಅಮ್ಮನ ಮನೆಗೆ ಬಂದಿದ್ದೇವೆ. ನೋಡಿ, ಹಲಸಿನಕಾಯಿ ಕೊಯ್ಯುವುದು ಮಾವನ ಮನೆಗೆ ಬಂದು.
ಕಡ್ಗಿ ಬಚ್ಚ ಕಡಿ ಮತ್ತೊಂದು
ಅಡಿಯ ಹಾಗೆ ಇಲ್ಲಿ ಗುಜ್ಜೆ ಕಳ್ಳಿಗೆ ಕೊಯ್ಲಿಕ್ಕೆ ತೋಟಕ್ಕೆ ಬಂದಿದ್ದೇವೆ. ಕಳೆದ ವಿಡಿಯೋದಲ್ಲಿ ತೋರಿಸಿದ್ದೆ, ಸಣ್ಣ ಸಣ್ಣದಿತ್ತು, ಇವಾಗ ಸ್ವಲ್ಪ ದೊಡ್ಡದಾಗಿದೆ. ಗುಜ್ಜೆ ಕಬಾಬ್ ಮಾಡಲಿಕ್ಕೆ ಗುಜ್ಜೆ ಕಳ್ಳಿಗೆ ಕೊಯ್ಯೋದು.
ಕಡ್ಗೆ ಕೊಡುತ್ತಾ
ಹ್ಞೂ, ತುಂಬ ದೊಡ್ಡದು ಬೇಡ.
ಇದಾಗ್ಬೋದಾ?
ಹಾಂ, ಅದಾಗ್ಬೋದು ಸಾಕು, ಯಾವುದೂ ಆಗ್ಬೋದು.
ಈಗ ಒಯ್ಲೆ ಕಡ್ಗಿ ನನಗೆ ನೀನು ಹೇಳಿದ್ದೀರ ಅನ್ಕೊಂಡು
ಮತ್ತು ಉಳಿದರೆ ನಾವು ಕಬಾಬ್ ಮಾಡಬೇಕಾಗ್ತದೆ.
ನೋಡ್ದತ್ತ.
ಹಾಂ, ಇರಲಿ. ಇನ್ನೊಂದು ಬೇಕಾ ಸಣ್ಣದು? ಹಾಂ, ಸಾಕು ಸಾಕು, ಎರಡು ಕೊಯ್ದ್ರಲ್ಲ. ಇಲ್ಲಿ ಜೀವನನನ್ನು ಎತ್ತಿಕೊಂಡದ್ದು.
सही
ಜೀವನ
यहाँ कर
ಹಾಯ್ ಹಾಯ್ ಜೀವನ ಹಾಯ್.
ಹಾಯ್.
मुझे कैसे
ಬೆಳಿಗ್ಗೆ ಶೀತ ಆಗಿ ನನ್ನ ಕಣ್ಣು ಇನ್ನೂ ಕೂಡ ಸರಿಯಾಗಲಿಲ್ಲ, ಅಷ್ಟು ಜೋರು ಶೀತ ಆಗಿತ್ತು ನೋಡಿ. ನೋಡಿ, ಜಾನ್ ಬರ್ತಾ ಇದ್ದಾರೆ, ಮನ್ವಿತಾ ಹಾಗೂ ಜೀವನ ಕೂಡ ಬರ್ತಾ ಇದ್ದಾರೆ. ಇವಾಗ ನಾವು ಜಂಬು ನೇರಳೆ ಕೊಯ್ಲಿಕ್ಕೆ ಬಂದಿದ್ದೇವೆ. ಪಿಂಕ್ ಕಲರ್ ಇದ್ದಿದೆ ಅಲ್ವಾ, ಕಳೆದ ಸಾರಿ ಬರುವಾಗ ಹೂ ಇತ್ತು, ಇವಾಗ ಆಗಿದೆ ತುಂಬ. ನೋಡೋಣ ಎಷ್ಟಾಗಿದೆ ಅಂತೇಳಿ. ವಾವ್, ಜ್ಯೂಸ್ ಮಾಡಲಿಕ್ಕೆ ಜ್ಯೂಸ್ ಜ್ಯೂಸ್.
ते वॉलीबॉल होती तुझ्या ऐकाता.
ದೀದಿ.
ಸ್ಟಾಪ್. ಹಂಗ ಬಳೆ ಹಂಗ ಬಳೆ ನೋಡಿ ಇಲ್ಲಿ ಕಳ್ಳಿ.
ಹಿಂದಕ್ಕೆ ಹಿಂದಕ್ಕೆ.
ನೋಡಿ, ಅಲ್ಲಿ ನೋಡಿ.
ಅಲ್ಲಿ ನೋಡಿ, ಇಲ್ಲಿ ನೋಡಿ.
ಅಲ್ಲಿ ತುಂಬ ಇದೆ, ಸಣ್ಣ ಸಣ್ಣದು ಕೂಡ ಇದೆ. ಇನ್ನು ಬೆಳೆ ಬೆಳೀಲಿಕ್ಕೆ ತುಂಬ ಇದೆ. ಅದೇ ಕೆಲವು ಪಿಂಕ್ ಪಿಂಕ್ ಆಗಿದೆ.
ನೋಡಿ, ಈಗ ಅಪ್ಪ ತೆಗಿತಾರೆ.
ಪವಾಡ ಇದೆ. ತುಂಬ ಒಳ್ಳೆಯದು ಹಣ್ಣಾಗಿದೆ. ಹುಡುಕಿಸ್ಬೇಕು ಅದನ್ನು. ಕಾಡ್ರೆ ಕಾಡ್ರೆ.
ಕಾಣಂತ.
ನೋಡಿ, ಸೊಳ್ಳೆ ಕಚ್ಚಿತಂತೆ ಓಡ್ತಾ ಇದ್ದಾರೆ. ಮನ್ವಿತಳಿಗೆ ಮತ್ತು ಸೊಳ್ಳೆಗೆ ಒಳ್ಳೆ ಫ್ರೆಂಡ್ಶಿಪ್ ಅಲ್ವಾ? ಜಾನವರಿಗೆ ಅಂತ ಉರಿ ಅದು ಕಚ್ಚಿತಂತೆ ಮರದಲ್ಲಿದ್ದದ್ದು. ಕೆಂಪಿರುವೆ, ಕೆಂಪಿರುವೆ ತುಳುವಲ್ಲಿ ಉರಿ ಅಂತ ಹೇಳೋದು, ಅದು ಕಚ್ಚಿತಂತೆ. ಹಾಗೆ ಮೂವರು ಕೂಡ ಓಡ್ತಾ ಇದ್ದಾರೆ. ಲಿಲ್ಲಿ ಹೂ ಈ ಕಡೆ ಎಲ್ಲ ಒಂದು ಮಳೆ ಬಂದಿದೆ, ಹಾಗಾಗಿ ಇವು ಹೂವಾಗಿದೆ. ಮೊನ್ನೆ ಒಂದು ಮಳೆ ಬಂದಿತ್ತು, ಆದರೆ ನಮ್ಮ ಕಡೆ ಬರಲಿಲ್ಲ. ಇಲ್ಲಿ ಬಂದಿದೆ ನೋಡಿ. ಇದು ಒಂದು ಮಳೆ ಬಿದ್ದ ಕೂಡಲೇ ಆಗ್ತದೆ ನೋಡಿ. ಹಲಸಿನ ಕಾಯಿ ಕೊಯ್ದರು ನೋಡಿ. ಮೊಸಂಡ ಹೂ ತುಂಬ ಆಗಿದೆ. ಮೊಬೈಲಿಗೆ ಹಿಣುಕಿ ನೋಡೋದು, ಮೊಬೈಲ್ ಬೇಕಂತೆ ಅವಳಿಗೆ. ಅಮ್ಮ ಅಲ್ಲಿ ಕೂತಿದ್ದಾರೆ. ಪ್ರೇಯರ್ ಆಯಿತು. ಪ್ರೇಯರ್ ಆಗಿ ಅಲ್ಲಿ ಮೊಬೈಲ್ ನೋಡ್ತಾ ಇದ್ದಾರೆ. ಹಾಗೆ ಇನ್ನು ಬೇಗನೆ ಊಟ ಮಾಡಿ ಮತ್ತೆ ಹೊರಡೋದು. ಇವತ್ತು ನಿಲ್ಲಕ್ಕಿಲ್ಲ, ಊಟ ಮಾಡಿ ಬೇಗನೆ ಹೊರಡೋದು.
ಇಲ್ಲ ಲಗ್ಗಿ ತಂಗ ಹಿತ್ಲೆ ಬೋಯ್ತಂಕ ಅಲ್ಲಿ ಹಂಗಾರ.
ಫೋಟೋ ತೆಗೆಯುದು, ಫೋಟೋ. ಸ್ಪೆಷಲ್.
ಸ್ಟೆಪ್ಪಲ್ಲಿ ಕೂತು ಊಟ ಮಾಡೋದು. ಮಾಡಿ ಆದಮೇಲೆ ಇಬ್ಬರು ಮೊಬೈಲ್ ನೋಡ್ತಾ ಇದ್ದಾರೆ. ಹೊರಡೋಣವಾ?
ನಾನು ರೆಡಿ, ನೀವು ಯಾವಾಗ ಹೊರಗೆ ಬರ್ತೀರಿ?
ಮಕ್ಕಳು ಹೊರಡ್ತಾರಲ್ಲ, ಅವರಿಗೆ ಆಟ ನೋಡಲಿಕ್ಕೆ ಹೋಗ್ಬೇಕಂತೆ. ವಾಲಿಬಾಲ್ ಟೂರ್ನಮೆಂಟ್ ಆಗ್ತಾ ಇದೆ ಅಂತೆ, ಅದನ್ನು ನೋಡಲಿಕ್ಕೆ ಮಕ್ಕಳು ಇವಾಗ ಹೊರಡ್ತಾ ಇದ್ದಾರೆ. ಅವರನ್ನು ಅಲ್ಲಿ ಅರ್ಧದಲ್ಲಿ ಬಿಟ್ಟು ನಾವು ಮತ್ತೆ ನಮ್ಮ ಮನೆಗೆ ಹೋಗುದು. ಜಿಯಾನ ಟಾಟಾ,
ಟಾಟಾ.
ಬರ್ತೀಯಾ ಇಲ್ವಾ?
ಇಲ್ಲ,
ಯಾವಾಗ ಬರ್ತಿ?
ನಾನು ಹೇಳುದಿಲ್ಲ.
ಯಾವಾಗ ಬರೋದು ನಮ್ಮನೆಗೆ? ಲೆವೆನಿಗ. ಬಾಯ್.
Good night.
ಹ್ಞೂ ಆಯ್ತಾ ಮೈ? ವಾಲಿಬಾಲ್ ಟೂರ್ನಮೆಂಟ್ ನಡೀತಾ ಇದೆ, ಹಾಗೆ ಮಕ್ಕಳನ್ನು ಬಿಟ್ಟೆವು ನೋಡಿ, ಮಕ್ಕಳು ಹೋಗ್ತಾ ಇದ್ದಾರೆ.
ಇನ್ನು ಹೋಗುವ.
ಹೋಗುವಲ್ಲ? ನೋಡಿ ಜಂಬು ನೇರಳೆಯ ಹೂ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಪಿಂಕ್ ಕಲರಲ್ಲಿ ಹೂ ತುಂಬಾ ಚೆನ್ನಾಗಿದೆ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.